Hi, welcome back to the Chaithra Lifestyle. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇದ್ದೀನಿ. ನಾನು ನನ್ನ ಮಾರ್ನಿಂಗ್ನ ಸ್ಟಾರ್ಟ್ ಮಾಡಿದ್ದೀನಿ, ರೊಟೀನ್ನ. ಸೊ ಬನ್ನಿ ತೋರಿಸ್ತೀನಿ. ನೋಡಿ, ಬಿಸಿ ನೀರು ಕಾಯಿಸಿಕೊಂಡಿದ್ದೀನಿ. ಮತ್ತು ಯಾಕೋ ತುಂಬ ಹೀಟು ಆಗ್ತಿದೆ. ಸೊ ಅದಕ್ಕೆ badham ಗೋಂದು ನೆನೆಸಿಟ್ಟಿದ್ದೀನಿ, ಅದಕ್ಕೆ ಸ್ವಲ್ಪ ಬಿಸಿನೀರು ಹಾಕಿದ್ದೀನಿ. ನೆಕ್ಸ್ಟು ಇದು ಬಂದು ಬೆಟ್ಟದ ನೆಲ್ಲಿಕಾಯಿದು ಇರುತ್ತಲ್ವ, ಬೆಟ್ಟದ ನೆಲ್ಲಿಕಾಯಿ, ಶುಂಠಿ, ಕರಿಬೇವು ಸೊಪ್ಪು ಹಾಕ್ಕೊಂಡು ಒಂದು 15 ಡೇಸ್ಗೆ ಆಗುವಷ್ಟು ರುಬ್ಬಿಟ್ಕೊಂಡಿದ್ದೀನಿ. ಸೊ ಮಾರ್ನಿಂಗ್ ಬಿಸಿ ನೀರಿಗೆ ಸ್ವಲ್ಪ ಒಂದು 2 ಸ್ಪೂನು ಆ್ಯಡ್ ಮಾಡಿಕೊಂಡು ಕುಡಿತೀನಿ. Because ಏನಪ್ಪ ಅಂದರೆ ಸ್ವಲ್ಪ ಕೂದಲು ಜಾಸ್ತಿ ಉದುರುತ್ತಿದೆ, ಹೇರ್ ಫಾಲ್ ಆಗ್ತಿದೆ, ಅದಕ್ಕೋಸ್ಕರ ಇದನ್ನು ಟ್ರೈ ಮಾಡ್ತಾಯಿದ್ದೀನಿ. ಬಿಸಿ ನೀರು ಕುಡಿತಾ ಇದ್ದೀನಿ. ಹಾಗೆ ಖಾರಕ್ಕೆ ಶುಂಠಿ, ಬೆಳ್ಳುಳ್ಳಿ, ಸ್ವಲ್ಪ ಕೊತ್ತಂಬರಿ, ಹಾಗೆ ಪುದೀನ, ಒಂದು ಲವಂಗ, ಚಕ್ಕೆ, ಹಾಗೆ ಕಾಳು ಮೆಣಸು ಹಾಕ್ಕೊಂಡು ರೆಡಿ ಮಾಡಿ ಇಟ್ಕೊಂಡಿದ್ದೀನಿ ಖಾರ ರುಬ್ಕೊಳ್ಳಿಕ್ಕೆ. ಇನ್ನು ಒಗ್ಗರಣೆಗೆ ಈರುಳ್ಳಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಬಿಸಿನೀರು ಕುಡಿದು ಎಕ್ಸಸೈಸ್ ಮಾಡಿ ಖಾರ ರುಬ್ಕೊಂಡು ಆಮೇಲೆ ಟಿಫನ್ ರೆಡಿ ಮಾಡ್ತೀನಿ. ಈಗ ಬಿಸಿನೀರು ಕುಡ್ದಿದ್ದಾಯಿತು, ಉಕ್ಕು ಬಂತು. ಪಾಪುಗೆ ಹಾಲು ಆರಾಕ್ಬಿಟ್ಟು ನಾನು ಎಕ್ಸಸೈಸ್ ಮಾಡ್ತೀನಿ. ಎಕ್ಸಸೈಸ್ ಮುಗಿಸ್ಕೊಳ್ಳೋ ಅಷ್ಟರಲ್ಲಿ ಟೈಮ್ ಆಗುತ್ತೆ, ಮತ್ತು ಹಾಲು ಹಾರಿರುತ್ತೆ, ಅವನು ಕುಡ್ಸೋಕೆ ಸರಿ ಹೋಗುತ್ತೆ. ಹಾಲು ಹಾರಾಕಿದಾಯಿತು. ಯಾವತ್ತೇ ಆಗಲಿ ಫಸ್ಟು ವಾರ್ಮಪ್ಪಿಂದ ನಾವು ಎಕ್ಸಸೈಸ್ ಸ್ಟಾರ್ಟ್ ಮಾಡಬೇಕು. ಇಲ್ಲ ಅಂದರೆ ನಮ್ಮ ಬೋನ್ಸ್ಗಳು ನೋವು ಬರುತ್ತೆ, ಮತ್ತು ನಮ್ಮ ಮಾಂಸಖಂಡಗಳಿಗೂ ನೋವಾಗುತ್ತೆ. ಸೊ ಅವನ್ನ ಸ್ವಲ್ಪ ಎಬ್ಬಿಸಬೇಕು, ಹೊಡೆದು ಹೊಡೆದು ವಾರ್ಮಪ್ ಮಾಡಿಸ್ಬೇಕು, ಆಗ ನಮಗೇನೂ ನೋವಾಗಲ್ಲ.
ಎಷ್ಟು ಸ್ವೆಟ್ ಆಗಿದೆ. ಎಕ್ಸಸೈಸ್ ಮಾಡಿದ ತಕ್ಷಣ ವಾಟರ್ ಕುಡಿಬೇಡಿ ಆ್ಯಂಡ್ ಸಡನ್ಲಿ ಸ್ನಾನ ಮಾಡ್ಕೋಬೇಡಿ, ಓಕೆನಾ? ಹಾಲಾಗಿದೆ, ಪಾಪು ಕುಡಿಸ್ಬೇಕು. ಕೆನೆ ಎಲ್ಲ ಇದೆಯಲ್ಲ, ನಾನೇನು ಸಪ್ರೇಟ್ ಮಾಡಲ್ಲ, ಹಾಗೇನೆ ಫೀಡ್ ಮಾಡ್ತೀನಿ ಅವನಿಗೆ. ಅವನೇನು ಕೆನೆನೂ ಸಹ ಕುಡಿತಾನೆ ನೋಡಿ, ಅವನೇ ಎತ್ಕೊಂತಿದ್ದಾನೆ ನೋಡಿ. ಇವನು ಹಾಲು ಸಹ ಎತ್ಕೊಂಡೇ ಕುಡಿತಾನೆ ನೋಡಿ, ಕಚ್ಕೊಂಡು ಕುಡಿಯೋದೇ ಇಲ್ಲ ಅವನು. ಹಾಲು ಕುಡಿಸಿದಾಯ್ತು. ಸೊ ಈಗ ಖಾರಕ್ಕೆ ಹಾಕೊಂಡಿದ್ದೀನಲ್ವ, ಅದನ್ನು ರುಬ್ಕೊಂಡು ಬರ್ತೀನಿ. ಪಲಾವ್ಗೆ ಏನೇನು ಹಾಕ್ತೀವೋ ಅದೇನೇ ಐಟಮ್ಮು, ಬಟ್ ನಾನು ಸೋಂಪನ್ನ ಕಡಿಮೆ ತೊಗೊಂಡು ಜೀರಿಗೆನ ಸ್ವಲ್ಪ ಜಾಸ್ತಿ ತೊಗೊಂಡಿದ್ದೀನಿ. ಏಕೆಂದರೆ ಜೀರಾ ಮತ್ತು ಆಲೂ ರೈಸ್ ಮಾಡಬೇಕು ಅಂತ ಅನ್ಕೊತಾ ಇದ್ದೀನಿ. ಡಿಫ್ರೆಂಟಾಗಿ ಟ್ರೈ ಮಾಡೋಣ ಅಂತ ಹೇಳಿ ಇದನ್ನು ಟ್ರೈ ಮಾಡ್ತಾ ಇದ್ದೀನಿ. ಬನ್ನಿ ಹೇಗಾಗುತ್ತೆ ಅಂತ ನೋಡೋಣ. ಒಂದು ಕುಕ್ಕರ್ ತೊಗೊಂಡಿದ್ದೀನಿ. ಸೊ ಕುಕ್ಕರ್ ಇಟ್ಕೊಂಡು ಸ್ಟವ್ ಆನ್ ಮಾಡಿಕೊಂಡು ಎಣ್ಣೆ ಹಾಕ್ಕೊತಾ ಇದ್ದೀನಿ. ನಿಮ್ಗೆ ಎಷ್ಟು ಬೇಕೋ ಅಷ್ಟೇ ನೋಡಿ ತೊಗೊಂಡು ಹಾಕ್ಕೊಳ್ಳಿ. ನೆಕ್ಸ್ಟು ಎಣ್ಣೆ ಕಾಯಕ್ಕೆ ಬಿಡೋಣ. ಎಣ್ಣೆ ಕಾದಿದೆ, ನೀಟಾಗಿ ಎಲ್ಲನೂ ಹುರಿದಿದೆ. ಸೊ ನಾನೀಗ ಈರುಳ್ಳಿನ ಆ್ಯಡ್ ಮಾಡ್ಕೊತಾ ಇದ್ದೀನಿ. ಮೊಸಪ್ಪಿನ ಸಾರು ಒಗ್ಗರಣೆಗೆ ಬೇಕಲ್ವಾ, ಸೊ ಅದಕ್ಕೆ ಸ್ವಲ್ಪ ಈರುಳ್ಳಿನ ಹಾಗೆ ಬಿಟ್ಕೊತಾ ಇದ್ದೀನಿ. ಸ್ಕೂಲ್ಗೆ ಹೋಗೋ ಕಾರಣ ನಾನು ಅಡುಗೆ ಟಿಫನ್ ಎರಡು ಮಾಡಿಟ್ಟು ಹೋಗಬೇಕು, ಇಲ್ಲಾಂದರೆ ನನಗೆ ಟೈಮ್ ಸೆಟ್ ಆಗೋದೇ ಇಲ್ಲ. ಈವ್ನಿಂಗ್ ಬರೋಷ್ಟರಲ್ಲೇ ಸಾಕಾಗ್ಬಿಟ್ಟಿರ್ತೀನಿ, ಇನ್ನು ಪಾಪುನ ನೋಡ್ಕೊಳ್ಳೋದ್ರಲ್ಲೇ ಟೈಮ್ ಹೋಗ್ಬಿಡುತ್ತೆ. ಸೊ ಅದಕ್ಕೆ ನಾನು ಸಾಂಬಾರು ಕೂಡ ಬೆಳಗ್ಗೆನೆ ಮಾಡಿಟ್ಬಿಟ್ಟು ಹೊರ್ಟೋಗ್ತೀನಿ. ಸಾಂಬಾರು, ಮುದ್ದೆ, ಒಂದೊಂದು ಸಲ ಮುದ್ದೆನೂ ಮಾಡ್ತೀನಿ, ಇಲ್ಲಾಂದರೆ ಮಾಡಲ್ಲ. ರೈಸ್ ಅಂತೂ ಮಾಡಿಟ್ಟಿರ್ತೀನಿ. ಬೇಕಾದ್ರೆ ಬಂದಿದ ತಕ್ಷಣ ಕ್ವಿಕ್ಕಾಗಿ ಮಾಡ್ಕೋಬೋದು. ಅವರು ಲೇಟಾಗಿ ಲಂಚ್ ಮಾಡೋದು. ನಾನು ಇದ್ರೇ 1:30 12 ಓ ಕ್ಲಾಕಿಗೆಲ್ಲ, ಸಾರಿ 2 ಓ ಕ್ಲಾಕಿಗೆಲ್ಲ ಮಾಡಿಬಿಡ್ತಾರೆ. ನಾನಿಲ್ಲ ಅಂದರೆ ನಾನು ಬಂದಾದ್ಮೇಲೆ ಮಾಡ್ತಾರೆ. 3 ಓ ಕ್ಲಾಕ್ 3:30 ಬಂದು ಊಟ ಮಾಡ್ತಾರೆ. ಒಬ್ಬರೇ ತಿನ್ನೋಕ್ಕೆ ಬೇಜಾರಂತೆ ಅವ್ರಿಗೆ. ನಾನು ಬಂದಾದ್ಮೇಲೆ ಊಟ ಮಾಡ್ತಾರೆ. ಸೊ ಅದಕ್ಕೆ ಎಷ್ಟೊತ್ತು ಕ್ವಿಕ್ಕಾಗಿ ಅನ್ನ ಮಾಡ್ಕೋಬೋದಲ್ವಾ ಅಂತೇಳಿ ಅನ್ನ ಮುದ್ದೆ ಬಂದಾಗ ಮಾಡ್ಕೊತೀನಿ, ಸಾಂಬಾರು ಮಾಡಿಟ್ಬಿಟ್ಟು ಹೊಂಟೋಗ್ಬಿಡ್ತೀನಿ. ಒಂದೊಂದ್ಸಲ ರೈಸು ಮಾಡಿಟ್ಬಿಡ್ತೀನಿ ಟೈಮ್ ಇದ್ದರೆ.
ಈ ಪಾಪುಗೆ ಚಪಾತಿ ದೋಸೆ ಅವೆಲ್ಲ ಮಾಡಿದ್ರೆ ಒಂದ್ ಟೈಮ್ ತಿಂತಾನೆ, ಆಫ್ಟರ್ನೂನಿಗೆ ತಿನ್ನಲ್ಲ. ಸೊ ಅವ್ನಿಗೆ ಅವಾಗ ಅನ್ನ ಸಾಂಬಾರೇ ಹಾಕಿ ಕಳಿಸ್ಬೇಕು ನಾನು ಸ್ಕೂಲಿಗೆ. ಅನ್ನ ಸಾಂಬಾರೋ ಅನ್ನ ಮೊಸರನ್ನನೋ ನಾನು ಏನ್ ಮಾಡಿರ್ತೀನೋ ಅದ್ರ ಜೊತೆಗೆ ಅವನಿಗೆ ಅನ್ನ ಸಾಂಬಾರ್ ಜೊತೆಗೆ ಮೊಸರನ್ನ ಎರಡು ಕಟ್ಟಿರ್ತೀನಿ, ಯಾವ್ದು ಬೇಕೋ ತಿನ್ಲಿ ಅವನು ಅಂತ. ನಾನು ಸ್ಕೂಲ್ ಹೋಗೋ ಕಾರಣ ಮನೇಲಿ ಯಾರು ನೋಡ್ಕೊಳಕ್ ಇರಲ್ವಲ್ಲ, ಸೊ ಅದಕ್ಕೆ ಅವನು ಪ್ಲೇ ಗ್ರೂಪ್ಗೆ ಹಾಕ್ಬಿಡ್ತಿದ್ದೀನಿ. ಟಾಲ್ಡರ್ಸ್ ನೋಡ್ಕೊಳ್ತಾರಲ್ವಾ, ಅದೇ ಇನ್ಸ್ಟಿಟ್ಯೂಷನ್ಗೆ ಹಾಕಿದ್ದೀನಿ. ಸೊ ಏನೂ ಇಲ್ಲ, ನಮ್ಮ ಸ್ಕೂಲೇನೆ ಅದನ್ನು, ಬಟ್ ಅದು ಟಾಲ್ಡರ್ಸ್ಗಿದೆ, ಇದು ಹೈಯರ್ ಕ್ಲಾಸಸ್ಗಿದೆ, ಅಷ್ಟೇ ಡಿಫ್ರೆನ್ಸು. ಅಲ್ಲೇನೆ ಹಾಕೊಂಡಿದ್ದೀನಿ. ಆದರೆ ಸ್ಕೂಲ್ಸ್ ಬೇರೆ ಬೇರೆ, ಅವನದು ಮೇನ್ ರೋಡಲ್ಲಿದೆ, ನಮ್ದು ಸ್ವಲ್ಪ ಊರೊಳಗಡೆ ಇದೆ, ಒಳಗಡೆ ಬರುತ್ತೆ. ಸೊ ಈರುಳ್ಳಿ ಬೆಂದಿದೆ, ಸೊ ಟೊಮೊಟೊ ಆ್ಯಡ್ ಮಾಡ್ಕೊತಾ ಇದ್ದೀನಿ. ಟೊಮೊಟೊ ಹಾಕಿ ಸ್ವಲ್ಪ ಸಾಲ್ಟ್ನ ಆ್ಯಡ್ ಮಾಡ್ತೀನಿ. ಆ್ಯಕ್ಚುಲಿ ನನಗೆ ಕೈಯಲ್ತೆಲ್ಲ ಅದು ಸ್ಪೂನಲ್ಲಿ ಹಾಕಿದ್ರೆ ಸ್ವಲ್ಪ ಜಾಸ್ತಿ ಹಾಕ್ಬಿಡ್ತೀನಿ. ಸೊ ಅದಕ್ಕೆ ಕೈಯಲ್ಲೇ ಪಿಕ್ ಮಾಡಿ ನಾನು ಹಾಕ್ತೀನಿ. ಬೇಕಾದ್ರೆ ಇನ್ನೊಂದ್ಸಲ ನೋಡಿ ಸಾಲ್ಟ್ ಹಾಕೋಬೋದು. ತರಕಾರಿ ಏನು ಯೂಸ್ ಮಾಡ್ತಾ ಇಲ್ಲ. ಆ್ಯಕ್ಚುಲಿ ಬಟಾಣಿ ಹಾಕ್ಬೇಕಿತ್ತು, ಬಟಾಣಿ ನೈಟ್ ನೆನ್ಸೋದು ಮರ್ತೋದೆ. ಸೊ ಅದಕ್ಕೆ ಆಲೂಗೆಡ್ಡೆನ ಉಪಯೋಗಿಸ್ಕೊಂಡು ಮಾಡ್ತಾ ಇದ್ದೀನಿ. ಸೊ ಆಲೂ ಜೀರಾ ರೈಸ್ ಡಿಫ್ರೆಂಟ್ ಆಗಿ ಟ್ರೈ ಮಾಡೋಣ ಅಂತ. ಏನಿಲ್ಲ, ಪಲಾವ್ ಥರನೇ, ಬಟ್ ಸ್ವಲ್ಪ ಡಿಫ್ರೆಂಟ್ ಟೇಸ್ಟ್ ಬರ್ಬೋದೇನೋ ನನ್ನ ಪ್ರಕಾರ. ನೋಡೋಣ, ಟ್ರೈ ಮಾಡಿ ಹೇಳ್ತೀನಿ. ನೆಕ್ಸ್ಟು ಆಲೂ ಕಟ್ ಮಾಡಿ ಇಟ್ಟಿದ್ನಲ್ಲ, ಸೊ ಆಲೂನ ಆ್ಯಡ್ ಮಾಡ್ಕೊತಾ ಇದ್ದೀನಿ. ಸೊ ಆಲೂ ಸ್ವಲ್ಪ 50-50 ಬೆಂದಿದೆ. ಸೊ ಖಾರ ಆ್ಯಡ್ ಮಾಡ್ಕೊಳ್ಳೋಣ. ಸೊ ರುಬ್ಬಿಟ್ಕೊಂಡಿದ್ನಲ್ಲ ಅದು ಹಸಿ ವಾಸನೆ ಎಲ್ಲ ಹೋಗಿ ನೀಟಾಗಿ ಹುರ್ಕೊಳ್ಳೋಣ. ಸೊ ರುಬ್ಕೊಂಡಿದ್ನಲ್ಲ ಮಸಾಲೆ, ಅದಕ್ಕೆ ಸ್ವಲ್ಪ ನೀರು ಹಾಕೊಂಡು ಆ್ಯಡ್ ಮಾಡ್ಕೊತಾ ಇದ್ದೀನಿ. ಯಾಕೆಂದ್ರೆ ವೇಸ್ಟ್ ಆಗ್ಬಿಡುತ್ತಲ್ಲ ಮಸಾಲೆ, ಅದಕ್ಕೆ. ಇರಲಿ, ಅಷ್ಟರಲ್ಲಿ ಎರಡು ಪಾತ್ರೆಗಳಿದ್ದಾವೆ, ಸಡನ್ಲಿ ಅದನ್ನ ತೊಳ್ಕೊಂಬಿಡ್ತೀನಿ. ಎಲ್ಲೆಲ್ಲಿ ಪಾತ್ರೆ ಅಂಟ್ಕೊಂಡಿರುತ್ತೋ ಅಲ್ಲೆಲ್ಲಿ ತೊಳ್ಕೊಳಕ್ ಟ್ರೈ ಮಾಡ್ತೀನಿ. ಕೂಡಾಕೊಂಬಿಟ್ರೆ ಒಂದೇ ಸಲ ತೊಳೆಯಕ್ಕೆ ಬೇಜಾರಾಗ್ತಾ ಇರುತ್ತೆ, ಮತ್ತೆ ಲೇಜಿ ಫೆಲ್ಲೋ ಆಗ್ಬಿಡ್ತೀನಿ. ಅಲ್ಲಲ್ಲೇ ತೊಳ್ಕೊಂಬಿಟ್ರೆ ಏನೋ ಒಂಥರ ನೀಟಾಗಿರ್ತಾ ಇದಲ್ಲ, ಬೇರೆ ಕೆಲಸ ಮಾಡೋಕ್ಕೆಲ್ಲ ಮೂಡ್ ಜಾಸ್ತಿ ಬಂದ್ಬಿಡುತ್ತೆ. ನನ್ಗೆ ಈ ಅಭ್ಯಾಸ ಆಗಿದೆ, ನಿಮ್ಗೆ ಯಾವ ತರ ರೂಢಿಯಾಗಿದೆ?
ಸೊ ನೀಟಾಗೆಲ್ಲ ಬೆಂದಿದೆ. ಸೊ ಅಕ್ಕಿ ಆ್ಯಡ್ ಮಾಡ್ತೀನಿ. ಆ್ಯಂಡ್ ಎಷ್ಟು ಬೇಕೋ ಅಷ್ಟು ನೀರು ನೋಡಿ ಹಾಕ್ಕೊಳ್ಳಿ. ನಾನಿಲ್ಲಿ ಒಂದು ಗ್ಲಾಸ್ ಅಷ್ಟು ಹಾಲು ಹಾಕೋಣ ಅಂತ ಅನ್ಕೊಂಡಿದ್ದೀನಿ. ಟೇಸ್ಟ್ ವೈಸ್ ಹೇಗೆ ಬರುತ್ತೆ ಅಂತ ತಿಳ್ಕೊಬೇಕು. ಸೊ ಅದಕ್ಕೆ ಸ್ವಲ್ಪ ಹಾಲು ಹಾಕ್ಬೇಕು. ಸೊ ಒಂದು ಗ್ಲಾಸ್ ಹಾಲು ಹಾಕಿದ್ದೀನಿ. ಒಂದು ಸ್ಪೂನ್ ಉಪ್ಪು ಆ್ಯಡ್ ಮಾಡ್ತಿದ್ದೀನಿ. ಸೊ ಅದ್ರ ಜೊತೆ ಅರ್ಧ ನಿಂಬೆ ಹೋಳು ಹಾಕ್ತಾ ಇದ್ದೀನಿ. ಸೊ ಮಾಡಿಟ್ಕೊಂಡಿದ್ದೀನಿ ನೋಡಿ, ಇಷ್ಟು ಇದೆ. ನೀರು ಸಪ್ರೇಟಾಗಿ ಇಟ್ಕೊಳ್ಳಿ, ಇಲ್ಲಾಂದ್ರೆ ನೀರು ಹಾಕಿದ್ಮೇಲೆ ಅದು ಕುದಿಯೋವರೆಗೂ ಬಿಡಿ. ಮತ್ತೆ ನೀರು ಹಾಕಿದ ತಕ್ಷಣ ಲಿಡ್ ಕ್ಲೋಸ್ ಮಾಡಿ ಕುಕ್ಕರ್ ಕುದಿಸಿದ್ರೆ ಖಾರ ಒಂದ್ ಕಡೆ, ರೈಸ್ ಒಂದ್ ಕಡೆ ಆಗ್ಬಿಡುತ್ತೆ. ನೀಟಾಗಿ ಕುದೀತಾ ಇದ್ರೆ ಅದು ಮಸಾಲೆ ಸಮೇತ ಅನ್ನ ಸಮೇತ ನೀಟಾಗಿರುತ್ತೆ. ಕುದೀತಿದೆ, ತೋರಿಸ್ತೀನಿ ನೋಡಿ. ಸೊ ಈಗ ನಾನು ಲಿಡ್ ಕ್ಲೋಸ್ ಮಾಡ್ತೀನಿ. ಸೊ ಇದು ಕೂಗ್ತಾ ಇರ್ಲಿ, ನಾನು ಸೊಪ್ಪಿನ ಸಾರಿಗೆ ರುಬ್ಕೊಂಡ್ಬರ್ತೀನಿ. ಒಂದು ಟೊಮೊಟೊ ಬೇಯಿಸಕ್ಕೆ ಹಾಕೊಂಡಿದ್ದೆ, ಹಾಗೆ ಒಂದು ಸ್ವಲ್ಪ ಬೆಳ್ಳುಳ್ಳಿ, ಹಸಿಮೆಣ್ಸಿನ್ಕಾಯಿ, ಒಂದು ಈರುಳ್ಳಿ, ಸ್ವಲ್ಪ ಸಾಲ್ಟ್ ಹಾಕಿ ಅದ್ರ ಮೇಲೆ ಎಣ್ಣೆ ಬಿಟ್ಟಿದ್ದೆ. ಬೆರಕೆ ಸೊಪ್ಪು, ಸೊಪ್ಪನ್ನೆಲ್ಲ ಸಪ್ರೇಟ್ ಮಾಡ್ಕೋತೀನಿ. ಸ್ವಲ್ಪ ಸ್ಮ್ಯಾಶ್ ಮಾಡ್ಕೋಬೇಕಲ್ವಾ, ಮಿಕ್ಸಿಲಿ ಒಂದು ರೌಂಡ್ ರುಬ್ಕೊತೀನಿ, ಜಾಸ್ತಿ ರುಬ್ಬಲ್ಲ. ಸೊ ಟೈಮ್ ಇರಲಿಲ್ಲ, ಅದಕ್ಕೆ ಇವತ್ತು ಕುಕ್ಕರ್ಗೆ ಹಾಕ್ಬಿಟ್ಟೆ ಅತ್ತಾಗೆ. ಇವನು ಬೇರೆ ಅಳ್ತಾ ಇದ್ನಲ್ಲ, ಕಿರಿಕಿರಿ ಆಗ್ತಾಯಿತ್ತು. ಸೊ ಅದಕ್ಕೆ ಕುಕ್ಕರ್ಗೆ ಹಾಕ್ಬಿಟ್ಟು ವಿಷಿಲ್ ಕೂಗಿಸ್ಬಿಟ್ಟೆ. ಸ್ವಲ್ಪ ತೆಂಗಿನ ತುರಿ ಆ್ಯಡ್ ಮಾಡಿಕೊಂಡು ರುಬ್ಕೊಂಬರ್ತೀನಿ. ಸೊ ಖಾರ ರೆಡಿಯಾಗಿದೆ. ಸೊಪ್ಪು ಹಾಕ್ಕೊಂಡು ಒಂದು ರೌಂಡ್ ರುಬ್ಕೊಂಬರ್ತೀನಿ. ಒಂದು ರೌಂಡ್ ರುಬ್ಕೊಂಬರ್ತೀನಿ. ಎಣ್ಣೆ ಹಾಕಿ ಸಾಸಿವೆ ಹಾಕಿದ್ದೀನಿ. ಸೊ ಚಿಟ್ಲಿ, ಒಂದು ಕಡೆ ಹಣ್ಣು ಕಿತ್ಕೊಂಡಿದ್ದೀನಿ. ಮಾಮೂಲಿ ಸೊಸೈಟಿ ಅಕ್ಕಿನೇ ಇಟ್ಕೊಂಡಿದ್ದೀನಿ, ಸಣ್ಣ ಅಕ್ಕಿಯನ್ನು ಇಟ್ಕೊಂಡಿಲ್ಲ. ಸೊಸೈಟಿ ಅಕ್ಕಿ ಆದರೆ ಸ್ವಲ್ಪ ನುಣ್ಣಗಾಗುತ್ತಲ್ಲ, ಪಾಪುಗೆ ಈಸಿ ಆಗುತ್ತೆ ತಿನ್ನೋಕ್ಕೆ ಅಂತ ಹೇಳಿ ಸಣ್ಣ ಅಕ್ಕಿ ಇಟ್ಕೊಂಡಿದ್ದೀನಿ. ಸೊ ಇಲ್ಲಿ ಮೊಸಪ್ಪಿನ ಸಾರಿಗೆ ಒಗ್ಗರಣೆಗೆ ಇಟ್ಕೊಂಡಿದ್ದೀನಿ. ಸೊ ಸಾಸಿವೆ ಚಿಟ್ಲಿತಾ ಇದೆ. ಈರುಳ್ಳಿ ಹಾಕ್ತೀನಿ. ಸೊ ಆಗಲೇ ರುಬ್ಬಿಟ್ಕೊಂಡಿದ್ನಲ್ಲ, ಅದನ್ನು ಆ್ಯಡ್ ಮಾಡ್ತೀನಿ. ಸ್ವಲ್ಪ ನೀರು ಆ್ಯಡ್ ಮಾಡಿಕೊಂಡೆ. ಸಾಂಬಾರು ಕುದೀತಿದೆ, ಸಾಂಬಾರು ರೆಡಿ ಆಯಿತು ಅಷ್ಟೇ. ಸಾಂಬಾರು ಕೆಲಸ ಮುಗೀತು. ನೋಡಿ, ಆಲೂ ಜೀರಾ ರೈಸು ಸಖತ್ತಾಗಿ ಬಂದಿದೆ. ಮಾಡ್ತಿದ್ದಂಗೆ ಘಮ ಘಮ ಅಂತಾಯಿತು, ಮನೆಯೆಲ್ಲ ಘಮ್ ಗುಡ್ತಾಯಿತ್ತು. ಟೇಸ್ಟ್ ವೈಸ್ ಅಂತೂ ಸಖತ್ತಾಗಿ ಬಂದಿದೆ. ನೀವು ಒಂದ್ಸಲ ಟ್ರೈ ಮಾಡಿ. ಅನ್ನ ಕುದೀತಿದೆ, ಕುದೀತಿರಲಿ, ಹೋಗಿ ಬಾಗಿಲು ತೊಳ್ಕೊಂಡು ಬಂದ್ಬಿಡ್ತೀನಿ ನಾನು. ಬಾಗಿಲು ತೆಗ್ದಿದ ತಕ್ಷಣ ಆಚೆ ಹೋಗ್ತಾ ಇದ್ದಾನೆ. ಸೊ ಬಾಗಿಲು ತೊಳೆಯೋಣ. ಸೊ ಅನ್ನ ಇನ್ನೊಂದು 10% ಬೇಯಬೇಕು. ಸೊ ಬೇಯಲಿ, ಕ್ಲೋಸ್ ಮಾಡಿ ಬಿಡ್ತೀನಿ. ನಾನು ಬಾದಾಮ್ಗೆ ಒಂದು ವೇಟ್ ಮಾಡ್ತಾಯಿದೆ. ಸೊ ಕುಡಿದು ಬಿಡ್ತೀನಿ ಈಗ. ಆಲೂ ಜೀರಾ ರೈಸ್ ರೆಡಿ. ಹೇಳಿದ್ನಲ್ಲ ಬೆಟ್ಟದ ನೆಲ್ಲಿಕಾಯಿ. ಸೊ ಇದನ್ನು ಕುಡಿದ್ರೆ ನನಗೆ ಹೊಟ್ಟೆ ಹಸಿವೆ ಆಗಲ್ಲ. ಸೊ ಅದಕ್ಕೆ ನಾನೇನು ಟಿಫನ್ ಇದೆ ನನಗೆ ಸ್ಟ್ರೆಂತ್ ಕೊಡುತ್ತೆ. ಸೊ ಅದ್ರ ಜೊತೆಗೆ ಒಂದು ಹಾಫ್ ಲೆಮನ್ನ ತೊಗೊತಾ ಇದ್ದೀನಿ. ಹಾಗೆ ಅದ್ರ ಜೊತೆ ಸನ್ಫ್ಲವರ್ ಸೀಡನ್ನ ತೊಗೊತಾ ಇದ್ದೀನಿ. ಸಾಕು, ನನ್ನ ಬ್ರೇಕ್ಫಾಸ್ಟ್ ಇದೆ.
Thanks for the watching. Thank you so much. New subscriber.